ನಮಸ್ತೆ, ಇದು Devi Alankaara. ನಾನು ಅಮ್ಮನಿಗೆ ರೆಡಿ ಮಾಡಿದ್ದೀನಿ ನೋಡಿ. ಅಮ್ಮ ದೀಪದ ಬೆಳಕಲ್ಲಿ ಎಷ್ಟು ಮುದ್ದಾಗಿ ಕಾಣಿಸ್ತಾ ಇದ್ದಾರಲ್ವ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದಾರೆ. ಅಮ್ಮನ ಬಗ್ಗೆ ಎಷ್ಟು ಹೇಳಬೇಕು ಅಂದರೂ ನಮಗೆ ಪದಗಳೇ ಇರಲ್ಲ. ಅಮ್ಮನ ನಾವು ನಂಬಿದ್ದೀವಿ ಅಂದರೆ ಅದೇ ಒಂದು ಪ್ರೀತಿ. ನಮ್ಮ ಪ್ರೀತಿನೇ ಅಮ್ಮನಿಗೆ ಎಷ್ಟು ಇಷ್ಟ ಆಗುತ್ತೆ. ನಾವು ಅಮ್ಮನ ಮನಸ್ಸಲ್ಲಿ ಧ್ಯಾನಿಸ್ಕೊಂಡು ನಾವು ಈ ಥರ ಅಮ್ಮನ ರೆಡಿ ಮಾಡಬೇಕು, ನಮ್ಮ ಮನೇಲಿ ಅಮ್ಮ ಬಂದು ಕೂತ್ಕೋಬೇಕು, ನಾವು ಅಮ್ಮನಿಗೆ ಮನಸಾರ ಪೂಜೆ ಮಾಡಬೇಕು ಅಂತ ನಾವು ಅಂದ್ಕೊಳ್ತಾ ಇದ್ದರೆ ಆ ಮನಸ್ಸಲ್ಲಿ ಮಾತೇ ಆ ತಾಯಿ ಮುಟ್ಟುತ್ತೆ. ಆ ಪ್ರೀತಿಯಿಂದ ನಾವು ಕರೆದ್ರೆ ಅಮ್ಮ ಬೇಗ ಒಲಿದು ಬರ್ತಾರೆ. ನಾವು ಭಕ್ತಿಯಿಂದ ಪೂಜೆ ಮಾಡಬೇಕು, ಪ್ರೀತಿಯಿಂದ ಅಮ್ಮನ ಕರಿಬೇಕು. ಆವಾಗ ನಾವು ಮಾಡೋ ಪೂಜೆಯಲ್ಲೇ ಅಮ್ಮ ಯಾವಾಗಲೂ ನಮ್ಮ ಹಿಂದೆನೇ ಇದ್ದು ಕಾಪಾಡೋ ಥರ ಇರ್ತಾರೆ. ಅಷ್ಟು ಚೆನ್ನಾಗಿರುತ್ತೆ ಅಮ್ಮನ ಅಲಂಕಾರ. ನಾವು ಅಮ್ಮನಿಗೆ ಅಲಂಕಾರ ಮಾಡಬೇಕು ಅಂತ ಹೋದರೆ ಸಾಕು, ಅಮ್ಮನೇ ಈ ಥರ ಅಲಂಕಾರ ಮಾಡಿ, ಆ ಥರ ಅಲಂಕಾರ ಮಾಡಿ ಅಂತ ನಮ್ಮ ಕೈಯಲ್ಲಿ ಆ ಕೆಲಸ ಮಾಡಿಸ್ಬಿಡ್ತಾರೆ. ನಾವು ಏನೋ ಅಂದ್ಕೊಂಡು ದೇವ್ರ ಮನೆಗೆ ಹೋಗ್ತೀವಿ, ರೆಡಿ ಮಾಡಬೇಕು, ಈ ಥರ ರೆಡಿ ಮಾಡಬೇಕು, ಆ ಥರ ರೆಡಿ ಮಾಡಬೇಕು ಅಂತ. ನಾವೇನು ಅಂದ್ಕೊಂಡ್ರು ಅಮ್ಮನಿಗೆ ಇಷ್ಟ ಆಗಿರೋ ಥರನೇ ರೆಡಿ ಆಗುತ್ತೆ ಹೊರತು ನಾವು ಅಂದ್ಕೊಂಡಿದ್ದ ಥರ ಆಗಲ್ಲ. ನಾವು ಅಮ್ಮನಿಗೆ ಎಷ್ಟು ಮುದ್ದಾಗಿ ರೆಡಿ ಮಾಡಿದ್ರೂ ಅಮ್ಮನಿಗೆ ಇಷ್ಟ. ಅಮ್ಮನಿಗೇನು ಭಕ್ತಿಯಿಂದ ಪೂಜೆ ಮಾಡಬೇಕು, ಮನಸ್ಸಲ್ಲಿ ಅಮ್ಮನ ಧ್ಯಾನಿಸ್ಕೊಬೇಕು. ಅಮ್ಮನಿಗೊಂದು ಹೂವು ಆಗಲಿ, ಒಂದು ಹಣ್ಣಾಗಲಿ, ನಾವೇನು ಪೂಜೆ ಭಕ್ತಿಯಿಂದ ಕೊಡ್ತೀವೋ ಅದು ಅಮ್ಮನ ಮನಸಾರ ಇಷ್ಟ ಆಗುತ್ತೆ. ಅದಕ್ಕೆ ಪ್ರೀತಿಯಿಂದ ಕರೆದ್ರೆ ಅಮ್ಮ ಯಾವತ್ತೂ ಬರ್ದಂಗಿರಲ್ಲ. ನಾವು ಮನಸಾರ ಪ್ರೀತಿಯಿಂದ ಅಮ್ಮನ ಕರಿಬೇಕು, ಭಕ್ತಿಯಿಂದ ಕರಿಬೇಕು. ನಾವು ಮಾಡೋ ಕೆಲಸದಲ್ಲಿ ಅಮ್ಮನಿಗೆ ಎಲ್ಲ ಥರನೂ ಇಷ್ಟ ಆಗಬೇಕು. ನಾವು ಒಬ್ರಿಗೆ ಒಳ್ಳೇದು ಮಾಡಬೇಕೇ ಹೊರತು ಒಬ್ರಿಗೆ ಕೆಟ್ಟದಂತೂ ಬಯಸಬಾರ್ದು. ಈ ಅಮ್ಮನ ಅಲಂಕಾರ ಇಷ್ಟ ಆದರೆ ಒಂದು ಲೈಕ್ ಮಾಡಿ.